ನಮ್ಮ ಟ್ರೈನ್ ಮಿಸ್ ಆಗಿ ನಾವು ಪಟ್ಟ ಕತೆ ಕೇಳಿದರೆ ಅಯ್ಯೋ ದೇವರೇ. ಏನಂದರೆ ನಾವು ಹೊನ್ನಾವರಕ್ಕೆ ಹೋಗಬೇಕು ಕ್ರಿಸ್ಮಸ್ ರಜೆಯಲ್ಲಿ ಅಂತ ಪ್ಲ್ಯಾನ್ ಮಾಡಿದ್ದು. ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿಂದ ನಾವೆಲ್ಲ ಹೊರಡೋದು ಸುರತ್ಕಲ್ ರೈಲ್ವೆ ಸ್ಟೇಷನಿಂದ ಅಂತ. ಆನ್ ಟೈಮಿಗೆ ಹೋಗಿದ್ದೆವು. ಇನ್ನೂ ಅರ್ಧ ಗಂಟೆ ಮುಂಚೆನೇ ನಾವು ರೈಲ್ವೆ ಸ್ಟೇಷನಲ್ಲಿ ಇದ್ದೆವು, ಟೈಮ್ ಕಾಯ್ತಾ ಇದ್ದೆವು. ಬಟ್ ಏನಂದರೆ ನಮ್ಮ ಟ್ರೈನು ಲೇಟ್ ಅಂತ ಇದರಲ್ಲಿ ತೋರಿಸ್ತಾ ಇತ್ತು ಆ್ಯಪಲ್ಲಿ. ಅಣ್ಣ ಹೇಳ್ತಾ ಇದ್ದ ಟ್ರೈನ್ ಲೇಟ್ ಆಗ್ತದೆ ಬರುವಾಗ ಅಂತ. ಸರಿ ಅಂತ ನಾವು ವೇಟ್ ಮಾಡಿ ಮಾಡಿ ಆ ಟ್ರೈನ್ ಹೇಗೆ ಬಂದು ಹೋಯ್ತಂತಲೇ ನಮಗೆ ಗೊತ್ತಿಲ್ಲ. ನಮ್ಮ ಕಣ್ಣು ಮುಂದೆನೇ ಪಾಸ್ ಆಯಿತು, ನಮ್ಗೆ ಅದೇ ಟ್ರೈನ್ ಅಂತ ಗೊತ್ತಿಲ್ಲ, ಅದರ ನಂಬರ್ ನಮಗೆ ಗೊತ್ತಾಗಲಿಲ್ಲ. ಸೊ ನಾವು ನಮ್ಮ ಟ್ರೈನ್ನ ಮಿಸ್ ಮಾಡಿದೆವು. ಮತ್ತು ಅದೇ ಸ್ಟೇಷನಲ್ಲಿ ಕಾದು ರಾತ್ರಿ ಹನ್ನೆರಡುವರೆಗೆ ನಮಗೆ ಟ್ರೈನ್ ಸಿಕ್ಕಿತು. ಬೆಳಗ್ಗೆ ತ್ರೀ ತರ್ಟಿಗೆ ನಾವು ಹೊನ್ನಾವರಕ್ಕೆ ರೀಚ್ ಆದೆವು. ಇದು ನಮ್ಮದೊಂದು ಸಿಂಪಲಾಗಿ ಟ್ರೈನ್ ಮಿಸ್ ಆದಂಥ ಸ್ಟೋರಿ. ನಾವು ವಾಪಸ್ ಮನೆಗೆ ಹೋಗಲಿಲ್ಲ, ಟೈಮ್ ವೇಸ್ಟ್ ಆಗ್ತದೆ ಅಂತ. ಹಾಗಾಗಿ ನಾವು ರೈಲ್ವೆ ಸ್ಟೇಷನಲ್ಲೇ ವೆಯ್ಟ್ ಮಾಡಿದೆವು. ಅಲ್ಲಿ ತುಂಬ ಒಳ್ಳೆಯ ಇದು ಸ್ಟಾಫ್ಸ್, ಅವ್ರು ನಮಗೆ ಸಜೆಸ್ಟ್ ಮಾಡಿ ನೀವು ಇರಿ, ಈ ಥರ ಟ್ರೈನ್ ಬರ್ತದೆ, ನೀವು ಅದರಲ್ಲಿ ಹೋಗಿ ಅಂತೆಲ್ಲ ಹೇಳಿ ನಾವು ಅಲ್ಲಿ ವೆಯ್ಟ್ ಮಾಡಿ ಮತ್ತೆ ಟ್ರೈನಲ್ಲಿ ಬಂದಿದ್ದು. ನಾವು ಬೆಳಗ್ಗೆ ಬೇಗ ಮುಟ್ಟಿದ್ರಿಂದ ಅಂದರೆ ನಿದ್ದೆ ಸರಿ ಇರಲಿಲ್ಲಲ್ಲ, ಹಾಗಾಗಿ ಮಲಗಿದ್ದೆವು. ಮತ್ತು ನಾನೊಂದು ಸೀನ್ ತೋರಿಸಿದ್ದು, ಗೋವಾ ಹೈವೇ ನಿಯರ್ ಬೈಯೇ, ಅಂದರೆ ಅಟ್ಯಾಚ್ ಆಗಿಯೇ ಇರೋದು ಅಣ್ಣ ಇರೋವಂಥ ಮನೆ. ನೆಕ್ಸ್ಟ್ ಡೇ ಉಂಟಲ್ಲ ಈವ್ನಿಂಗು ನಂದು ಅಜ್ಜ ಅಜ್ಜಿ ಮತ್ತು ಮಾವನ ಹೆಂಡತಿ ಅತ್ತೆ ಅವರು ಮತ್ತು ಮಗು ಅವ್ರು ಮೂವರು ಬಂದಿದ್ದರು ಟ್ರೈನಲ್ಲಿ ಆಯಿತಾ. ಅವ್ರನ್ನ ಹೋಗಿ ಅಣ್ಣ ಮತ್ತು ಅಮ್ಮ ಕರ್ಕೊಂಡು ಬಂದರು ರೈಲ್ವೆ ಸ್ಟೇಷನಿಂದ. ಅವತ್ತು ಅಲ್ಲ ನೆಕ್ಸ್ಟ್ ಡೇ ನಾವು ಸಂಜೆ ಬೀಚ್ಗೆ ಹೋಗಿದ್ದೆ, ಯಾಕೆಂದರೆ ಆಲ್ರೆಡಿ ಲೇಟ್ ಆಗಿತ್ತು ಅವ್ರು ಬರುವಾಗ. ಮನೆಯಲ್ಲೇ ಇದ್ದೆವು ಎರಡು ದಿನ, ನಾವೆಲ್ಲೂ ಹೋಗಲಿಲ್ಲ. ಆ ದಿನ ನಾವೊಂದು ನೆಕ್ಸ್ಟ್ ದಿನ ಮನೆ ಹತ್ತಿರ ಬೀಚ್ ಉಂಟು ಒಂದು, ಅಲ್ಲಿಂದ ಒಂದೆರಡು ಮೂರು ನಾಲ್ಕು ಕಿಲೋಮೀಟ್ರು ಡಿಸ್ಟೆನ್ಸ್ ಇರ್ಬೋದೇನೋ, ಬೀಚಿಗೆ ಅಂತ ಹೋಗಿದ್ದೆವು. ನನ್ನ ಮಾವನ ಮಗಳಂತೂ ನೀರಿಗೆ ಇಳಿಲಿಕ್ಕೇ ಕೇಳ್ತಾ ಇರಲಿಲ್ಲ, ತುಂಬ ಬೇಡ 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 ಅಂತಲೇ ಹಠ ಮಾಡ್ತಾಯಿದ್ಲು. ನೀರಿದ್ದು ಒಂದು ಹೆದರಿಕೆ ಇರ್ತದೆ ಕೆಲವು ಮಕ್ಕಳಿಗೆ.
ನಾವು ಇದ್ದಿದ್ದು ಎರಡು ಮೂರು ದಿನ ಆದರೂ ಡೇಸ್ ವೆಲ್ ಸ್ಪೆಂಟ್ ಹೇಳ್ಬೋದು. ಎಲ್ಲೂ ಹೆಚ್ಚಾಗಿ ಆಚೆ ಈಚೆ ಹೋಗದೆ ನಾವು ಮನೆಯಲ್ಲೇ ಈ ಒಂದು ಗೆಟ್ ಟುಗೆದರ್ನ ಎಂಜಾಯ್ ಮಾಡಿದ್ವಿ ಹೋಲ್ ಹಾರ್ಟೆಡ್ಲಿ.
ಇದು ನನ್ನ ಅಣ್ಣನ ಮಗ, ಅವನು ನನ್ನ ಮಗಳಿಗೆ ತಲೆಗೆ ಹೂ ಇಡಬೇಕು ಅಂತ. ನಾವು ಮೊಬೈಲ್ ಹಿಡಿದಿದ್ದು ನೋಡಿ ಅವನು ವೀಡಿಯೋ ರೆಕಾರ್ಡ್ ಮಾಡ್ತಿದ್ದಾರೆ, ನಾನು ಇಡೋದಿಲ್ಲ ಅಂತ. ಮತ್ತು ಅವನ್ನ ಹಾಗೂ ಹೀಗೂ ಕನ್ವಿನ್ಸ್ ಮಾಡಿ ಅದೇ ಹೂ ಇಡು ಅಂತ ಹೇಳಿದ್ವಿ. ನೋಡಿ ನೀಟಾಗಿ ಕೂದಲು ಹೆಸ್ಲು ತೆಗೆದು ಹೂ ಇಟ್ಟ, ಆಮೇಲೆ ನೆಗಾಡ್ತಾ ಇದ್ದ. ಅಷ್ಟೇ. ಮತ್ತು ನಾವು ವಾಪಸ್ ಬಂದಿದ್ದೇವೆ ನೆಕ್ಸ್ಟ್ ಡೇ ಅಥವಾ ಅದೇ ದಿನ, ನೆನಪಿಲ್ಲ ಕರೆಕ್ಟಾಗಿ. ಆಮೇಲೆ ನಮ್ಮದು ನ್ಯೂ ಇಯರ್ ಟ್ರಿಪ್ ಇತ್ತು ಸ್ವಲ್ಪ ದಿನ ಗ್ಯಾಪಲ್ಲಿ, ಹಾಗೆ ಕೆಲವು ಕ್ಲಿಪ್ಪಿಂಗ್ಸ್ ಇಲ್ಲ ಅಲ್ಲಿ, ಮಿಸ್ ಆಗಿದೆ ಅಥವಾ ನನಗೆ ನೆನಪಿಲ್ಲ ಓ ನಾನು ಒಂದು ವ್ಲಾಗ್ ಮಾಡ್ತಾ ಇದ್ದೇನೆ ಅಂತ. ಆ್ಯಕ್ಚುಲಿ ಎರಡನ್ನ ಮಿಕ್ಸ್ ಮಾಡಲಿಕ್ಕಿರಲಿಲ್ಲ, ಒಂದು ತುಂಬ ಶಾರ್ಟ್ ಆಗ್ತದೆ, ಒಂದು ಲೆಂತಿ ಆಗ್ತದೆ. ಸೊ ಎರಡನ್ನ ಮರ್ಜ್ ಮಾಡುವ ಅಂತ ವೀಡಿಯೋ ನಾನು ಮಾಡ್ತಾಯಿದ್ದೇನೆ. ಇದು ನಾವು ಕುದುರೆಮುಖ ಇನ್ನೇನು ಎಂಟ್ರಿ ಅಂತ ಹೇಳುವಾಗ ಅಲ್ಲಿ ಚೆಕ್ ಪೋಸ್ಟ್ ಇರ್ತದಲ್ಲ, ಅಲ್ಲಿ ರಿಸಿಪ್ಟ್ ತಗೊಳ್ಬೇಕು. ಅಲ್ಲಿ ನಿಲ್ಲಿಸಿದ್ದಾಗ ನಾನು ಅಲ್ಲಿಂದ ಶುರು ಮಾಡಿದೆ ಆ್ಯಕ್ಚುಲಾಗಿ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಲಿಕ್ಕೆ. ಈ ರೋಡಂತೂ ತುಂಬ ಸರಿ ಇಲ್ಲ. ಇಷ್ಟು ಗಾಡಿಗಳು ಓಡಾಡುವಂಥ ಒಂದು ರೋಡನ್ನ ಅದು ಹೇಗೆ ಇಟ್ಟಿದ್ದಾರೆ ಅಂತ ಹೇಳಿದರೆ, ಅಲ್ಲಿ ಅಲ್ಲಿ ತುಂಬ ರೋಡ್ ಹಾಳಾಗಿತ್ತು. ಬಟ್ ವ್ಯೂ ಉಂಟಲ್ಲ, ನೋಡಲಿಕ್ಕೆ ಒಂಥರ ಖುಷಿ ಬೇರೆ. ನಾವು ಒಂದು ಕಡೆ ಗಾಡಿ ನಿಲ್ಲಿಸಿದ್ದೇವೆ ಅಂದರೆ ಇವರಿಗೆ ಹುಡುಗರಿಗೆ ಹೋಗಬೇಕು ಅಂತ. ಅಲ್ಲಿ ನೋಡಿದರೆ ಗಾಡಿ ನಿಲ್ಲಿಸಿದ ತಕ್ಷಣವೇ ಒಂದಷ್ಟು ಗ್ಯಾಂಗ್ ಬಂತು ಮಂಗಗಳು. ಅಂದರೆ ತಿಂಡಿ ಇರ್ತದೆ ಅಥವಾ ಏನಾದ್ರು ತಿನ್ಲಿಕ್ಕೆ ಕೊಡ್ತಾರೆ ಅಂತ ಇರ್ಬೋದೇನೋ, ಎಲ್ಲ ಗಾಡಿ ಹತ್ರ ಓಡಿ ಬಂತು. ನಮಗಂತೂ ಹೆದರಿಕೆ ಆಯ್ತು, ಏನು ಅಂದರೆ ವಿಂಡೋ ಎಲ್ಲ ಓಪನ್ ಇರಲಿಲ್ಲ, ಬಟ್ ಸ್ಟಿಲ್ ನಮ್ಮ ಮೇಲೆ ಏನಾದರೂ ಅಟ್ಯಾಕ್ ಮಾಡಿದರೆ ಉಂಟು ಅಂತ ಅಂತ. ಬಟ್ ಯಾವುದು ಏನೂ ತೊಂದರೆ ಮಾಡಲಿಲ್ಲ, ಅದ್ರ ಪಾಡಿಗೆ ಎಲ್ಲ ದೂರ ದೂರನೇ ಇತ್ತು, ನಮಗೆ ಡಿಸ್ಟರ್ಬ್ ಮಾಡಲಿಲ್ಲ. ನಾವು ಸುಮ್ಮನೆ ಸ್ವಲ್ಪ ಅದರ ರೆಕಾರ್ಡಿಂಗ್ಸ್ ಎಲ್ಲ ತಗೊಂಡು ಸ್ವಲ್ಪ ಮುಂದೆ ಹೋಗುವಾಗ ಇನ್ನೊಂದು ಪಾಯಿಂಟ್ ಸಿಕ್ಕಿತ್ತು. ನೀರು ಸೌಂಡ್ ಕೇಳ್ತಾ ಇತ್ತು. ಸೊ ನೀರು ಪಾಯಿಂಟ್ ಇರ್ಬೋದಂತ ನೋಡಿದರೆ ಎಂಥ ವ್ಯೂ ಗೊತ್ತುಂಟ, ನಾನು ನಿಮಗೆ ತೋರಿಸ್ತೇನೆ ಆ ವ್ಯೂ ನೋಡಿ. ಅಲ್ಲಿಂದ ನೀರೇನು ಬಂತಲ್ಲ ಅದು ಇಲ್ಲಿಂದ ಕಂಟಿನ್ಯೂ ಆಗಿ ಇಲ್ಲಿ ಒಂದು ಕಡೆ ಸ್ಟೋರ್ ಆಗ್ತದೆ ಆಯಿತಾ. ಪ್ಲಸ್ ಈ ಲೆಫ್ಟಿಂದ ಅದು ಹರ್ಕೊಂಡು ಹೋಗ್ತದೆ ಈ ದಾರಿಯಲ್ಲಿ. ಇನ್ನು ಆ ರೈಟ್ ಎಂಡ್ ಕಾರ್ನರ್ ಉಂಟಲ್ಲ, ಅಲ್ಲಿಂದ ನೀರು ಬರ್ತಾ ಉಂಟು. ಸೊ ಎರಡು ಕಡೆಯಿಂದ ನೀರು ಬಂದು ಒಂದು ಕಡೆ ಸ್ಟೋರೇಜ್ ಆಗಿ ಇನ್ನೊಂದು ಕಡೆ ಹರಿತಾ ಉಂಟು. ಇದು ಯಾವುದು ನದಿ ಅದೆಲ್ಲ ಗೊತ್ತಿಲ್ಲ, ನೋಡ್ಲಿಕ್ಕೆ ತುಂಬ ಒಳ್ಳೆದಿತ್ತು ವ್ಯೂ, ಒಂಥರ ಶೂಟಿಂಗ್ ಸ್ಪಾಟ್ ಅಂತ ಹೇಳ್ಬೋದು. ತುಂಬ ಒಳ್ಳೆದಿತ್ತು view. And please excuse background noise ಆಯಿತಾ. ನಮ್ಮ ಮನೆ ಹತ್ರ ತುಂಬ ತುಂಬ ಅಂದರೆ ಸಿಕ್ಕಾಪಟ್ಟೆ ಕಾಗೆಗಳುಂಟು, ತುಂಬ ಇರಿಟೇಟ್ ಮಾಡ್ತದೆ ಯಾವಾಗಲೂ ನಾನು ವಾಯ್ಸ್ ಕೊಡುವಾಗ, ವೀಡಿಯೋ ಮಾಡುವಾಗ ಎಲ್ಲ. ಓಕೆ, ಎನಿವೇಸ್ ಸ್ವಲ್ಪ ಮುಂದೆ ಬಂದರೆ ನಾವು ಮತ್ತೆ ಕುದುರೆಮುಖ ಸೆಂಟ್ರ್ ಏನುಂಟಲ್ಲ ಅಲ್ಲಿ ನಾವು ಎಂಟರ್ ಆಗ್ತೇವೆ. ಅಂದರೆ ಓಲ್ಡ್ ಕುದುರೆಮುಖ ಸಿಟಿ ಇತ್ತಲ್ಲ ಅದು. ಇಲ್ಲಿಗೆ ಈ ಟೈಮ್ ನಾವು ಫಸ್ಟ್ ಬಂದದ್ದು, ಯಾವತ್ತೂ ಈ ಸಿಟಿ ನೋಡುವ ಅಂತ ನಾವು ಬಂದೇ ಇಲ್ಲ. ಯಾಕಂದರೆ ಆ ಟ್ರಿಪ್ಪಿದ್ದು ಹರಿಬರಿಯಲ್ಲಿ ಇರ್ತೇವಲ್ಲ. ಈ ಸರ್ತಿ ಸ್ವಲ್ಪ ಆರಾಮಾಗಿ ತುಂಬ ಮುಂಚೆ ಹೊರಟಿದ್ದೆವು ನಾವು, ಹಾಗಾಗಿ ಸ್ವಲ್ಪ ಟೈಮ್ ಸಿಕ್ಕಿತ್ತು ನಮಗೆ. ನೋಡ್ಕೊಂಡು ಬರುವ ಒಂದು ಸತಿ. ವೀಡಿಯೋದಲ್ಲೆಲ್ಲ ನೋಡಿದ್ದೆವು ಆಲ್ರೆಡಿ ಹೇಗಿದೆ ಹೇಗಿತ್ತು ಅನ್ನೋದು ಗೊತ್ತಿಲ್ಲ, ಬಟ್ ಹೇಗಿದೆ ಈಗ ಅಂತ ಇನ್ಸ್ಟಾದಲ್ಲಿ ಯಾರೋ ವೀಡಿಯೋ ಮಾಡ್ತಾರೆ, ಹೆಸರು ನಮ್ಗೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರು. ಸೊ ಅದನ್ನು ನೋಡಿ ನಾವಿಲ್ಲಿ ಒಂದು ಒಂದು ಐಡಿಯಾ ಇತ್ತು ಹೇಗಿರ್ಬೋದು ಅಂತ. ಬಟ್ ಏನು ಹೇಳಿದರೆ ಇಲ್ಲಿ ನೋಡುವಾಗ ಅದೂ ಫ್ಲ್ಯಾಶ್ ಆಗ್ತದೆ, ಮುಂಚೆ ಹೇಗಿದ್ದಿರ್ಬೋದು, ಈಗಲೇ ಎಷ್ಟು ಚೆನ್ನಾಗಿದೆ, ಬಿಲ್ಡಿಂಗ್ ಎಲ್ಲ ತುಂಬ ಒಳ್ಳೆಯದುಂಟು. ಆದರೆ ಎಲ್ಲ ಪಾಳು ಬಿದ್ದಿದೆ, ಇದ್ದಾರಾ ಇಲ್ವಾ ಗೊತ್ತಾಗೋದಿಲ್ಲ. ಒಂದೊಂದು ಕಡೆ ಜನ ವಸತಿ ಇದ್ದಾಗೆ ಕಾಣಿಸ್ತದೆ, ಒಂದೊಂದು ಬಟ್ಟೆಗಳು ಅಥವಾ ಈ ಟಿ ವಿದು ಡಿಶ್ ಏನು ಬರ್ತದಲ್ಲ ಅದು ಎಲ್ಲ ಉಂಟು. ಕಾರೆಲ್ಲ ಇತ್ತು, ಬೈಕ್ ಇತ್ತು. ಅಲ್ಲಿ ಇದ್ದಾರಾ ಇಲ್ವಾ ಏನಂತ ಅರ್ಥ ಆಗೋದಿಲ್ಲ.
ಒಂಥರ ತುಂಬ ಹಾಂಟೆಡ್ ಆಗಿ ಉಂಟು ಮಾತ್ರ. ಆ ವಿಡಿಯೋ ಮಾಡೋರು ಹೇಗೆ ಅಲ್ಲೆಲ್ಲ ಹೋಗ್ತಾರೆ, ಒಳಗೆ ಹೋಗ್ತಾರೆ, ಧೈರ್ಯ ಗೊತ್ತಿಲ್ಲ. ಬಟ್ ಆಚೆನ ನೋಡಲಿಕ್ಕೆ ಉಂಟಲ್ಲ, ತುಂಬ ಭಯಾನಕ ಇತ್ತು, ತುಂಬ ಹೆದರಿಕೆ ಆಗ್ತಿತ್ತು ಏನಾದರೂ ನೈಟ್ ಟೈಮ್ ಹೋದರೆ ಅಂತೂ.
ಸಿಂಪಲ್ ಸ್ಟೋರಿ ಕುದುರೆಮುಖದ್ದೇನಂತ ಹೇಳಿದರೆ, ಅಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಮೈನಿಂಗ್ ಫ್ಯಾಕ್ಟ್ರಿ ಇತ್ತು. ಅದು ವೈಲ್ಡ್ ಲೈಫಿಗೆ ಮತ್ತು ವೆಸ್ಟರ್ನ್ ಘಾಟ್ಸಿಗೆ ಎಲ್ಲ ಪ್ರಾಬ್ಲಮ್ಯಾಟಿಕ್ ಅಂತ ಯಾರೆಲ್ಲ ಈ ಪ್ರಕೃತಿ ಹೋರಾಟಗಾರರು ಇರ್ತಾರಲ್ಲ, ಪ್ರಕೃತಿಯನ್ನು ಉಳಿಸುವಂಥ ಹೋರಾಟಗಾರರು, ಅವರು ಹೋರಾಟ ಮಾಡಿ ಅದನ್ನು ಬ್ಯಾನ್ ಮಾಡಿಸಿದ್ದಾರೆ ನೈನ್ಟೀನ್ ನೈಂಟಿ ನೈನಲ್ಲಿ, ಆಯಿತಾ. ಆದರೆ ಅದು ಕಂಪ್ಲೀಟಾಗಿ ಎಲ್ಲ ಕೆಲಸಗಳು ನಿಂತು ಸ್ಟಾಪ್ ಆಗಿದ್ದು ಅಂತ ಹೇಳಿದರೆ ಟು ತೌಸಂಡ್ ಸಿಕ್ಸಲ್ಲಿ. ಹಾಗೆ ನೋಡಿದರೆ ಈಗ ಇಪ್ಪತ್ತು ವರ್ಷ ನಾವು ಆ ಸಿಟಿನ ವಿಸಿಟ್ ಮಾಡಿದಾಗ ಇದು ಎಲ್ಲ ಜನವಸತಿ ಹೋಗಿ ಇಪ್ಪತ್ತು ವರ್ಷ ಆಗಿದೆ. ಫ್ಯಾಕ್ಟ್ರಿ ಮುಚ್ಚಿದ ಮೇಲೆ ಅಫ್ಕೋರ್ಸ್ ಅಲ್ಲಿರುವಂಥವ್ರಿಗೆ ಏನೂ ಒಂದು ಕೆಲಸ ಇರೋದಿಲ್ಲ, ಮನೆಗಳು ಎಲ್ಲ ಹಾಗೆ ಹಾಗೇ ಬಿಟ್ಟು ಎಲ್ಲ ಹೋಗಿಬಿಡ್ತಾರೆ. ಅವರು ಅವರು ಲೈಫ್ ಅವ್ರು ನೋಡ್ಕೋಬೇಕಲ್ವ. ಆದರೆ ಈಗ ಅದು ಒಂಥರ ಹಾಂಟೆಡ್ ಪ್ಲೇಸ್ ಆಗೇ ಆಗಿದೆ. ಹಾಂಟೆಡ್ ಅಂತ ಏನೂ ಇಲ್ಲ, ಹಾರರ್ ಸ್ಟೋರೀಸ್ ಇಲ್ಲ I guess. But ಆ ಬಿಲ್ಡಿಂಗ್ಸ್ ಎಲ್ಲ ನೋಡುವಾಗ ಉಂಟಲ್ಲ, ತುಂಬಾ ಅಂದರೆ ಒಂಥರ ಅನ್ನಿಸ್ತದೆ ನೋಡಿ. ಆ ಕಟ್ಟೆ ಇರ್ಬೋದು, ಅಲ್ಲಿ ಜನಗಳು ಮಾತಾಡ್ತಿದ್ದಿರಬಹುದು, ಅಂಗಡಿಗಳು ಎಲ್ಲ ಹಾಗೇ ಉಂಟು. ಇದು ಮಿನಿ ಒಂದು ಸಿಟಿ ಥರನೇ ಇತ್ತಂತೆ. ಇಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ಗಳಿತ್ತು, ಮತ್ತು ಹಾಸ್ಪಿಟಲ್ಸ್ ಇತ್ತು, ಸ್ಕೂಲ್ಸ್ ಇತ್ತು, ಎಲ್ಲ ಫೆಸಿಲಿಟೀಸ್ ಇತ್ತು. ಅಲ್ಲಿರೋ ಅಂಥವ್ರು ಎಲ್ಲೂ ಆಚೆ ಹೋಗದಿರೋ ಹಾಗೆ, ಅಂದರೆ ಅವ್ರಿಗೆ ಕಂಪ್ಲೀಟಾಗಿ ಏನೇನು ಬೇಕು ಒಂದೇ ಕಡೆ ಸಿಗ್ತಾಯಿತ್ತು. ಹಾಗಾಗಿ ಒಂದು ಒಳ್ಳೆ ಸಿಟಿನ ಬಿಲ್ಡ್ ಮಾಡಿದರು. ಇದು ನಮ್ಮ ಪ್ರಕೃತಿಗೆ ವಿರುದ್ಧ ಅಂತ ಅಂದ್ಕೊಂಡ ಹೋರಾಟಗಾರರೆಲ್ಲ ಅದನ್ನು ಉಳಿಸ್ಲಿಕ್ಕೋಸ್ಕರವಾಗಿ, ಅಂದರೆ ಈ ನದಿ ಇರ್ಬೋದು, ಎಲ್ಲನೂ ಎಫೆಕ್ಟ್ ಆಗ್ತಾಯಿತ್ತು. ಭದ್ರಾ ನದಿ ಅದು ನಾನು ಹಿಂದೆ ಹೇಳಿದ್ದು, ನನಗೆ ಹೆಸರು ಆಗ ಬಂದಿರಲಿಲ್ಲ. ಸೊ ಅದನ್ನೆಲ್ಲ ಉಳಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ. ಇಲ್ಲಾಂದರೆ ಈಗ ಈ ಘಾಟ್ ಎಲ್ಲ ಇರ್ತಿತ್ತಾ ಇಲ್ವಾ, ಮೈನಿಂಗ್ ಅಂತ ಹೇಳಿ, ಅಭಿವೃದ್ಧಿ ಅಂತ ಹೇಳಿ ಎಲ್ಲನೂ ಹೋಗಿಬಿಡ್ತಾಯಿತ್ತು ನಮ್ಮ ಕಣ್ಮುಂದೆಯಿಂದ. ಈಗ ಅದು ಪ್ರಿಸರ್ವ್ ಆಗಿದೆ ಅಂತ ಹೇಳಿದರೆ ಆ ಹೋರಾಟಗಾರರಿಂದನೇ ಹೇಳ್ಬೋದು. ಸೊ ಇದೊಂದು ಸಣ್ಣ ಸಿಟಿ ರೌಂಡ್ ಅಪ್ ನಮ್ಮದು. ಇದು ಮೇಯ್ನ್ ರೋಡಲ್ಲಿ ನಿಮಗೆ ಕಾಣುವಂಥದ್ದು K I O C L Kudremukh iron ore company limited ಹಾಗೇನೋ ಬರ್ತದೆ. ಸೊ ಇಲ್ಲಿಂದ ನಮ್ಮ ಜರ್ನಿ ಕಂಟಿನ್ಯೂ ಆಗಿದ್ದು ಹೊರನಾಡು ಕಡೆ ಹೋಗ್ತಾ ಸಂಸೆ ಅಂತ ಒಂದು ಸ್ಪಾಟ್ ಸಿಗ್ತದೆ. ಅಲ್ಲಿ ಟೀ ಎಸ್ಟೇಟ್ ನೀವು ನೋಡ್ಬೋದು. ಇದು ಒಂಥರ ಫೋಟೋಸ್ ತಗೊಳ್ಳಿಕ್ಕೆಲ್ಲ ತುಂಬ ಆಪ್ಟ್ ಆಗಿದೆ ಜಾಗ. ನಾವು ಬಟ್ ಆಚೆಲ್ಲ ಹೋಗಲಿಲ್ಲ. ಇಲ್ಲಿ ನಾನು ವೀಡಿಯೋ ಮಾಡ್ತಿರುವಾಗ ನನ್ನ ಮಗಳು ಬಂದು ನಾನು ಹೀಗೆ ಮಾಡ್ತೇನೆ, ನೀನು ಹೀಗೆ ತೋರಿಸು ಅಂತ ಟ್ರಾನ್ಸಿಷನ್ ನೋಡಿ ಹೀಗೆ. ಸೊ ಇಲ್ಲಿಂದ ಸ್ವಲ್ಪ ಹೊತ್ತು ನಾನು ವೀಡಿಯೋ ಎಲ್ಲ ಮಾಡಿ ನಾವು ಬಂದಿದ್ದು ಭದ್ರಾ ನಿವಾಸ್ ಅಂತ ಹೊರನಾಡಲ್ಲಿರುವಂಥ ದೇವಸ್ಥಾನದ್ದೇ ಏನು ಗೆಸ್ಟ್ ಹೌಸ್ ಉಂಟಲ್ಲ, ಅಲ್ಲಿ ರೂಮ್ ಮಾಡಿದ್ದು, ಬುಕ್ ಮಾಡಿದ್ದು. ಸೊ ಅಲ್ಲಿ ನಾವು ಹೋದೆವು ರೂಮಿಗೆ. ನಮ್ಮದೇನಿದ್ರು ಬೆಳಗ್ಗೆ ಇತ್ತು ನಾವು ವಿಸಿಟ್ ಮಾಡೋದು ದೇವಸ್ಥಾನ ಯಾವಾಗಲೂ ಒಂದನೇ ತಾರೀಕು ಬೆಳಿಗ್ಗೆನೇ ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿ ದರ್ಶನ ಮಾಡೋದು. ಸೊ ಇದು ನಾವು ಬೆಳಿಗ್ಗೆ ಒಂದು ಆರೂವರೆ ಅಷ್ಟೊತ್ತಿಗೆ ಟೈಮಿಂಗ್ಸ್ ನಮ್ಮ ರೂಮಿಂದ ದೇವಸ್ಥಾನಕ್ಕೆ ನಾವು ನಡ್ಕೊಂಡು ಹೋಗ್ತಾ ಇದ್ದೆವು. ಮತ್ತು ಅಲ್ಲಿ ಏನು ಕ್ಯಾಪ್ಚರ್ ಮಾಡಲಿಕ್ಕಿಲ್ಲ, ವೀಡಿಯೋ ಮಾಡಲಿಕ್ಕಿಲ್ಲ, ನಾನು ಜಾಸ್ತಿ ವೀಡಿಯೋ ತಗೊಳ್ಳಿಲ್ಲ. ಯೂಶ್ವಲ್ ಎಲ್ಲ ನೋಡಿರ್ತೀರಲ್ಲ, ಹೋದವ್ರಿಗೆ ಗೊತ್ತಿರ್ತದೆ. ಇಲ್ಲ ನಾನು ಎವ್ರಿ ಇಯರ್ ವ್ಲಾಗ್ ಹಾಕುವಾಗ ನೋಡಿರ್ತೀರ ಅಷ್ಟೇ. ಮತ್ತು ಸುತ್ತಲೂ ಹೀಗೆ ಬೆಟ್ಟಗಳು. ನಾವು ಅಲ್ಲಿಂದ ದರ್ಶನ ಮುಗಿಸಿ ಸಾಧಾರಣ ಒಂದು ಎಂಟು ಎಂಟೂವರೆ ಆಗಿರ್ಬೋದು ನಾವು ಆಚೆ ಬರುವಾಗ. ಬಂದು ಹೊರಗೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಉಂಟು, ಅಲ್ಲಿಂದ ನಿಂತು ನೋಡಿದರೆ ಉಂಟಲ್ಲ ನೀವು ಫುಲ್ಲು ಬೆಟ್ಟಗಳ ನಡುವೆ ನೀವು ಅಂದರೆ ಒಂಥರ ಕೂಡಿ ಹಾಕಿದಾಗೆ. ನಾನು ಹೇಳ್ತಿರೋದು ಜೈಲಂತ ಅಲ್ಲ, ಬಟ್ ಆ ವಾತಾವರಣ ಉಂಟಲ್ಲ ಅದು ನೋಡಿದ್ರೇ ಅನುಭವಕ್ಕೆ ಬರೋದು ನಾನು ಹೇಳೋದಕ್ಕಿಂತ. ಅಲ್ಲಿಂದ ನಾವು ಶೃಂಗೇರಿಗೆ ಹೊರಡ್ತೇವೆ. ಸೊ ಶೃಂಗೇರಿಗೆ ಹೋಗ್ತಾ ದಾರಿಯಲ್ಲಿ ಕ್ಯಾತನಮಕ್ಕಿ ಅಂತ ಒಂದು ಪಾಯಿಂಟ್ ಸಿಗ್ತದೆ. ಇಲ್ಲಿ ನಾನು ಲಾಸ್ಟ್ ಅಥವಾ ಅದಕ್ಕಿಂತ ಮುಂಚೆನ ಗೊತ್ತಿಲ್ಲ ಒಂದು ವ್ಲಾಗ್ ಹಾಕಿದ್ದೆ ಕ್ಯಾತನಮಕ್ಕಿ ನಾವು ಹೋಗಿದ್ದ ಸ್ಪಾಟಿಗೆ ಮೇಲೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಬಟ್ ನಾವು ಅಲ್ಲಿ ನಿಂತದ್ದು ಯಾಕೆಂದರೆ ಅಲ್ಲಿ ಕ್ಯಾತನಮಕ್ಕಿ ಹೋಟೆಲ್ ಉಂಟು, ಅಲ್ಲಿ the best best breakfast ಸಿಗ್ತದೆ. ಅಕ್ಕಿ ರೊಟ್ಟಿ, ಅದರೊಟ್ಟಿಗೆ ಹಸಿ ಖಾರ ಒಂದು ಚಟ್ನಿ, ಕುರ್ಮ, ಇನ್ನು ಪಲಾವ್, ಏನೇನೋ ವೆರೈಟಿ ಉಂಟು. ಒಳ್ಳೆ ಹೋಮ್ಲಿ ಫುಡ್ ಹೇಳ್ಬೋದು ಹಾಗೆ. ಸೊ ನೀವೇನಾದರೂ ಆ ದಾರಿಯೆಲ್ಲ ಹೋಗ್ತಾಯಿದ್ರೆ ಅಲ್ಲಿಗೆ ಒಂದು ಸತಿ ವಿಸಿಟ್ ಮಾಡೋದು ಮರಿಬೇಡಿ. ಅಲ್ಲಿಂದ ಮುಂದೆ ಹೋಗ್ತಾ ಸ್ವಲ್ಪ ದೂರ ಹೋದರೆ ನಮಗೆ ಈ ಥರ ಒಂದು ಸಣ್ಣ ನದಿ ಹರ್ಕೊಂಡು ಹೋಗೋ ಜಾಗ ಸಿಗ್ತದೆ. ನದಿ ಅಲ್ಲ, ತೊರೆ ಹೇಳ್ತಾರಲ್ಲ ಹಾಗೆ. ಮಕ್ಕಳಿಗೆಲ್ಲ ಆಡಲಿಕ್ಕೆ ಪರ್ಫೆಕ್ಟ್ ನೀರಿದ್ದು ಅಳತೆ ಆಯಿತಾ, ತುಂಬ ಡೀಪ್ ಇಲ್ಲ, ಕ್ಲಿಯರ್ ಕ್ರಿಸ್ಟಲ್ ಕ್ಲಿಯರ್ ನೀರು ಹೇಳ್ಬೋದು, ಗಲೀಜಿಲ್ಲ, ತುಂಬ ಕ್ಲೀನಾಗಿತ್ತು ಜಾಗ. ಸೊ ನಾವಲ್ಲಿ ಹೋಗಿ ನಮ್ಮ ಮಕ್ಕಳನ್ನೆಲ್ಲ ಸ್ವಲ್ಪ ಹೊತ್ತು ಆಡ್ರಿ ಅಂತ ಬಿಟ್ಟೆವು. ಮಕ್ಕಳಿಗೆಲ್ಲ ತುಂಬ ಖುಷಿ ಅಂದರೆ ಖುಷಿ. ನೀರಲ್ಲಿ ಅಂತ ಹೇಳಿದ ಮೇಲೆ ಕೇಳಬೇಕಾ, ಮಕ್ಳು ಆಚೆ ಬರಲಿಕ್ಕೇ ಮನಸ್ಸಿರೋದಿಲ್ಲ ಅವರಿಗೆ. ಅವಳು ನಮ್ಮ ಗ್ಯಾಂಗಲ್ಲಿದ್ದಂಥ ಪುಟಾಣಿ ಮಗು ದುಂಬಿ, ಅವಳು ಸ್ವಿಮ್ ಸ್ವಿಮ್ ಅಂತ ನೀರಲ್ಲಿ ಆಟ ಆಡ್ತಾಯಿದ್ಲು. ಮಕ್ಕಳು ತುಂಬ ಎಂಜಾಯ್ ಮಾಡಿದರು. ಅಲ್ಲಿ ಒಂದು ಹಾಫ್ ಆ್ಯನ್ ಅವರ್ ನಾವು ಸ್ಪೆಂಡ್ ಮಾಡಿರ್ಬೋದು. ಮಕ್ಕಳು ಆಡೋದನ್ನು ನಾವು ನೋಡ್ತಾ ಇದ್ದೇವೆ ಅಷ್ಟೇ, ದೊಡ್ಡವ್ರು ಯಾರೂ ನೀರಿಗೆ ಇಳೀಲಿಲ್ಲ. ಅದಾದಮೇಲೆ ನಾವು ಶೃಂಗೇರಿ ಕಡೆ ಹೋಗಬೇಕಿತ್ತು. ಅದಕ್ಕಿಂತ ಮುಂಚೆ ನಾವು ಲಾಸ್ಟ್ ಟೈಮ್ ಒಂದು ಎಕ್ಸ್ಪ್ಲೋರ್ ಮಾಡಿದಂಥ ಜಾಗ ಅಂದರೆ ಅದು ಈ ನರಸಿಂಹ ದೇವರದು ದೇವಸ್ಥಾನ. ಇದು ಏನು ಹೇಳ್ತಾರೆ, ಹರಿಹರಪುರ ಅಂತ ಮಠ ಆಯಿತಾ. ಅಲ್ಲಿ ಒಂದು ದೊಡ್ಡ ದೇವಸ್ಥಾನ ಉಂಟು. ಎಂಟ್ರಿಯಲ್ಲಿ ನಿಮಗೆ ಹೋಗ್ತಾ ಆಂಜನೇಯಂದು ವಿಗ್ರಹ ಉಂಟಲ್ಲ, ಇಲ್ಲಿ ಒಂದು ರಿಚುವಲ್ ಉಂಟು. ನಿಮಗೇನಾದರೂ ಕೆಲಸ ಆಗಬೇಕಿದ್ರೆ ಅಲ್ಲಿ ಅಂದರೆ ಅಲ್ಲಿ ಬರೆದಿದ್ದಾರೆ ಬೋರ್ಡಲ್ಲಿ, ತೆಂಗಿನಕಾಯನ್ನು ನೀವು ಇಟ್ಕೊಂಡು ಪ್ರದಕ್ಷಿಣೆ ಮಾಡಿ ದೇವರಿಗೆ ನೆನೆಸ್ಕೊಂಡು ಹೋಗಬೇಕು, ಕೆಲಸ ಆಗ್ತದೆ ಅಂತ. ಅಲ್ಲಿಂದ ಅಂದರೆ ಅದಕ್ಕಿಂತ ಮುಂದೆ ಹೋದರೆ, ಸ್ವಲ್ಪ ದೂರ ಹೋದರೆ ಮೇಯ್ನ್ ದೇವಸ್ಥಾನ ನಮ್ಗೆ ಅಲ್ಲಿ ಸಿಗ್ತದೆ. ಸಂಪೂರ್ಣವಾಗಿ ಕಲ್ಲಿಂದ ಮಾಡಿದ್ದು. ನಾನು ಲಾಸ್ಟ್ ಟೈಮು ತೋರಿಸಿದ್ದೆ, ಬಟ್ ಒಳಗೆ ನಾವು ವೀಡಿಯೋ ಮಾಡಲಿಕ್ಕಿಲ್ಲ, ಹಾಗಾಗಿ ಒಳಗಿದ್ದು ನಾನು ತೋರಿಸಲಿಕ್ಕೆ ಆಗಲಿಲ್ಲ. ಹೊರಗೆ ಎಷ್ಟು ಬಿಸಿಲಲ್ಲ, ಒಳಗೆ ಅಷ್ಟೇ ಕೂಲ್ಡ್ ತುಂಬ. ಯಾಕೆಂದರೆ ಅದು ಫುಲ್ ಕಲ್ಲಿಂದ ಮಾಡಿರೋದ್ರಿಂದ ಒಳಗೆ ತುಂಬ ಕೂಲಿಂಗ್ ಇಫೆಕ್ಟ್ ಇತ್ತು, ಆಯಿತಾ. ಮತ್ತು ನ್ಯೂ ಇಯರ್ ಅಂತ ನೋಡಿ ದೊಡ್ಡ ರಂಗೋಲಿ ಬಿಡಿಸಿದ್ರು, ಯಾರಂತ ಗೊತ್ತಿಲ್ಲ. ಅದು ಬಿಡಿಸಿ ಒಂದು ದಿನ ಆಗಿತ್ತೇನೋ, ಸ್ವಲ್ಪ ಸೈಡಲ್ಲೆಲ್ಲ ಹೋಗಿತ್ತದು. ಇದು ದೇವಸ್ಥಾನ ಮೇಯ್ನು. ಈ ಬದಿಯಿಂದ ಹೋದರೆ ಮುಂದೆ ಅಲ್ಲಿ ನಿಮಗೆ ಇದು ಭದ್ರಾ ನದಿನೇ ಇರ್ಬೋದು ಅದು. ಅಲ್ಲೊಂದು ನದಿ ಕಾಣಿಸ್ತದೆ, ಮತ್ತು ಅದ್ರ ತಟ್ಟದಲ್ಲೇ ದೇವಸ್ಥಾನ ಉಂಟು. ನದಿ ಹತ್ರ ಹೋಗ್ಲಿಕ್ಕೆ ಸ್ವಲ್ಪ ದೂರನೇ ಉಂಟು, ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಇದು ದೇವಸ್ಥಾನದ ಎಂಟ್ರೆನ್ಸು. ತುಂಬ ಒಳ್ಳೆ ದರ್ಶನ ಆದ ಮೇಲೆ ನಾವು ಅಲ್ಲಿಂದ ಶೃಂಗೇರಿಗೆ ಹೊರಟೆವು. ಶೃಂಗೇರಿನೂ ಅಷ್ಟೇ, ಎಲ್ಲೂ ದೇವಸ್ಥಾನದೊಳಗೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲದ ಕಾರಣ ಹೊರಗಿಂದ ಅಷ್ಟೇ ನಾನು ತೋರಿಸ್ಬೋದು. ಇದು ದರ್ಶನ ಮಾಡಿ ನಾವು ರಿಟರ್ನ್ ಹೋಗ್ತಾ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡದ್ದು ಶೃಂಗೇರಿಯಲ್ಲಿ ಆಚೆಯಿಂದ. ಶೃಂಗೇರಿಯಿಂದ ನಮ್ಮದು ವಿಸಿಟ್ ಇರ್ತದೆ ಧರ್ಮಸ್ಥಳಕ್ಕೆ ಹೋಗಲಿಕ್ಕೆ. ಧರ್ಮಸ್ಥಳದಲ್ಲಿ ಹಾಲ್ಟಾಗಿ ಬೆಳಗ್ಗೆ, ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ದೇವ್ಸ್ ದೇವ್ರ ದರ್ಶನ ಮಾಡ್ತೇವೆ, ಅಂದರೆ ಎರಡನೇ ತಾರೀಕಿಗೆ ಬೆಳಿಗ್ಗೆ. ಅಲ್ಲೂ ತುಂಬ ರಶ್ ಇತ್ತು. ಆದರೆ ಈ ಸತಿ ಉಂಟಲ್ಲ, ದ ಧರ್ಮಸ್ಥಳದಲ್ಲಿ ನಾನು ನೋಡಿದ್ದು ಕ್ಯೂ ಎಲ್ಲ ಹೊಸ ಥರ ಆಗಿತ್ತು. ಹೊಸ ಲೈನಲ್ಲಿ ಹೋಗಲಿಕ್ಕಿತ್ತು, ಬೇರೆ ಮಾಡಿದರು ಅದಕ್ಕಂತಾನೆ ಲೈನ್ ಕ್ಯೂ ಎಲ್ಲ ಒಂಥರ ಡಿಫ್ರೆಂಟ್ ಆಗಿತ್ತು ಯಾವಾಗಲೂ ನೋಡೋದಕ್ಕಿಂತ. ಮತ್ತು ಅಲ್ಲಿ ಮುಂದೆ ಹೋದ್ಮೇಲೆ ಸೇಮ್ ಒಂದೇ ಕ್ಯೂ ಜಾಯ್ನ್ ಆಗ್ತಾರೆ, ಒಂದೇ ಥರ ದೇವರನ್ನು ನೋಡ್ಕೊಂಡು ಬರಲಿಕ್ಕೆ. ನೆಕ್ಸ್ಟ್ ಹೋದದ್ದು ನಾವು ಬಾಹುಬಲಿ ಬೆಟ್ಟ. ಅಲ್ಲಿ ಇದುವರೆಗೂ ನಾನು ಹೋಗಲಿಲ್ಲ, ಫಸ್ಟ್ ಟೈಮ್ ಹೋದದ್ದು ಈ ಸರ್ತಿ ನೋಡುವ ಅಂತ. ಸೊ ಅದನ್ನು ಸುಮ್ಮನೆ ಒಂದು ಐದು ನಿಮಿಷ ಅಲ್ಲಿ ಕೂತ್ಕೊಂಡು ಅಲ್ಲಿಂದ ನಾವು ದ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ದಾರಿಯಲ್ಲಿ ಸೌತಡ್ಕಕ್ಕೆ ಹೋಗ್ತೇವೆ. ಇಲ್ಲಿ ವೀಡಿಯೋ ಅಂದರೆ ಮಾಡ್ಬೋದು, ದೂರದಿಂದ ತೊಂದರೆ ಇಲ್ಲ. ಹತ್ತಿರ ಎಲ್ಲ ಹೋಗೋದು, ಹೋಗಿ ಮಾಡೋದು ಒಂಥರ ನಾನ್ಸೆನ್ಸ್ ಅಂತ ಅನ್ನಿಸ್ತದೆ, ತುಂಬ ಹತ್ತಿರದಿಂದ ದೇವರ ವೀಡಿಯೋ ಎಲ್ಲ ಮಾಡೋದು. ಇಲ್ಲಿ ದರ್ಶನ ಮುಗಿಸಿ ನಾವು ಹೋಗಿದ್ದು ಸುಬ್ರಹ್ಮಣ್ಯಕ್ಕೆ. ಅಲ್ಲಿ ಇನ್ನೇನು ಕ್ಲೋಸಿಂಗ್ ಟೈಮ್, ಒಂದೂವರೆಗೆಲ್ಲ ಕ್ಲೋಸ್ ಆಗ್ತಾಯಿತ್ತು. ನಾವು ಬೇಗ ಹೋಗಿದ್ದೇವೆ, ಇಲ್ಲಾಂದರೆ ಎರಡು ನಿಮಿಷ ಲೇಟ್ ಆಗ್ತಿದ್ರೆ ನಮಗೆ ಇನ್ನೂ ಎರಡು ಗಂಟೆ ಕಾಯಬೇಕಿತ್ತು. ಅಲ್ಲಿ ದರ್ಶನ ಮುಗಿಸ್ಕೊಂಡು ಆದಿ ಸುಬ್ರಹ್ಮಣ್ಯಕ್ಕೆ ಬರ್ತಾ ಈ ಸೋಡಾ ಅದು ಇದೆಲ್ಲ ಸಿಗ್ತದಲ್ಲ, ಫ್ರೂಟ್ಸ್ ಎಲ್ಲ ತಿಂದ್ಕೊಂಡೆವು. ಮಕ್ಳಿಗೆ ತುಂಬ ಹಸಿವೆ ಆಗ್ತಾಯಿತ್ತು, ಯಾಕಂದರೆ ಊಟದ ಕ್ಯೂ ಅಲ್ಲಿ ತುಂಬ ರಶ್ ಇತ್ತು. ಸೊ ನಾವು ಹೋಗ್ತಾ ದಾರಿಯಲ್ಲೆಲ್ಲಾದರೂ ಊಟ ಮಾಡುವ ಅಂತ ಮನೆ ಕಡೆ ಹೊರಟೆವು. ಇದಾಗಿತ್ತು ನನ್ನ new year vlog. New year new month ಮುಗಿಯುವಾಗ ಬಂದಿದೆ. I hope you liked it. Bye.